Happy birthday song.
Here's what I found on YouTube.
ಏ, ಹಾಡಾಕ್ಬೇಡ ಎಷ್ಟು, ಅದು ಕಾಪಿರೈಟ್ ಬರುತ್ತೆ.
ಆಮೇಲೆ ಆಮೇಲೆ
ಇನ್ನು ಸ್ವಲ್ಪ ಅಷ್ಟು ಡೌನ್ ಮಾಡಲಾ?
ಸಾಕು, ಕಾಲೆಲ್ಲ ಕಾಣೋದು ಬೇಡ, ಸಾಕಲ್ವಾ?
ಹ್ಞೂ.
ಇಡು, ಇಕ್ಕ ಇಕ್ಕ ನೋಡ್ತೀನಿ. ಎಲ್ಲ ಬರ್ತಾಯಿದೆ ಕೆಳಗೆ ತನಕ.
ಹ್ಞೂ. ಹಾಂ.
ನೋಡು, ಟೇಬಲ್ ಫುಲ್ ಕಾಣ್ತಾ ಇದೆ.
ಹ್ಞೂ.
ಸಾಕು. ತೆಗೀತಿ ಡಬ್ಬ ಅವಳು ಬಂದರೆ.
ಹ್ಞೂ.
ಅವಳ ಡಬ್ಬ ಇಂದ ತೆಗೀರಿ ಇರೋ.
ಅಯ್ಯೋ, ಕಿರೀಟ ಕೊಡು.
ಅಲ್ಲೇ ಇದೆ.
ನೀನು ಕೊಡು.
ಬರ್ತಡೇ.
ನೋಡಿ, ಬರ್ಡೇ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಟೈಮ್ 12 o'clock. ನಮ್ಮ ಅಕ್ಕ ರೆಡಿ ಆಗ್ತಾಳೆ.
12 o'clock. Bye.
ನಮ್ಮ ಅಕ್ಕ ಬರ್ತಾಳೆ.
ಶುಭ.
ಕೇಕ್ ಕಟ್ ಮಾಡ್ತೀವಿ ಇವಾಗ. ಇದು ನೋಡಿ, Happy birthday,
12 o'clock. ಇನ್ನು ಒಂದೇ ಒಂದು ಮಿನಿಟ್ ಇದೆ.
ಮಾಡು.
ಹ್ಯಾಪಿ ಬರ್ಡೇ.
ಒಂದೇ ಒಂದು ಒಂದೇ ಒಂದು ಮಿನಿಟ್ ಇದೆ ಟೈಮಿಂಗ್ ಆಗೋಕ್ಕೆ.
ಹ್ಯಾಪಿ ಬರ್ಡೇ ಇದೆ. ನಾವೆಲ್ಲ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ.
ಹಾಂ,
ನಾವೆಲ್ಲ ಬರ್ಡೇ ಸೆಲೆಬ್ರೇಟ್ ಮಾಡೋಕ್ಕೆ 12 o'clock ready ಆಗ್ತಾಯಿದ್ದೀವಿ. ಇದೇನಿದೆ?
ಕಿರೀಟ.
ಹ್ಞೂ.
ಇಲ್ಲಿ ನೋಡಿ, 50 11.
ನಮ್ಮ ಎಷ್ಟು
ಏ ಮಾಮ, ಅಮ್ಮ, ಸುಮ್ಮನೆ ಇವಾಗ 11:59 ಟೈಮ್
ಬರ್ಡೇ ದೂರ ಇರಬೇಕು.
ಇಲ್ಲಿದು ಇಲ್ಲಿ ಕಾಣಿಸುತ್ತೆ.
ನೋಡಿ.
ಹ್ಞೂ, ಸುಮ್ಮನೆ ಸುಮ್ಮನೆ.
12 o'clock ಆಗೋಯ್ತು.
Happy birthday.
Thank you.
ಸ್ವಲ್ಪ ತಂದಿರ್ಬೇಕಿತ್ತಲ್ಲ.
ಹ್ಯಾಪಿ ಬರ್ಡೇ.
ಸ್ವಲ್ಪನೇ, ಕಾಲು ಕೆಜಿ.
ತಗೋ.
ಕಾಲ್ ಕೆ ಜಿನ?
ಮೇರಾ ಹತಿಯಾರ್ ಅಬ್ ಹೈ.
ಆನ್ ಮಾಡಿದ್ರಪ್ಪ.
My favourite cake.
ಹಿಂಗೆ.
ಕೇಕ್ Cake ತಗೊಳ್ತೀನಿ.
Cake. ಹಂಗೆ.
Happy birthday.
ಉಲ್ಟಾ ಅಲ್ಲಮ್ಮ, ಉಲ್ಟಾ ಉಲ್ಟಾ ಉಲ್ಟಾ.
ಇರಲಿ, ಸಮಾಧಾನ ಮಾಡ್ಕೊಳ್ಳೋದು.
ಇದೊಂದು ಸ್ಟಾರ್ ಒಂದು ಕೊಡ್ಬೇಕಾಗಿತ್ತು.
ಅದೇ ಸ್ಟ್ಯಾಂಡ್.
ಡ್ಯಾಡಿ, ಈ ಸತಿ ನಾನು please.
Happy birthday to you, happy birthday to you, happy birthday to dear Priya, happy birthday to you.
ಊದು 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 ಊದು.
Happy birthday to you.
ಹಾಂ, ಮಾಡು.
ಹಾಕು ಬೇಗ.
ಇನ್ನು ಯಾವಾಗ ಹಾಕ್ತೀಯಾ?
ಕೇಕ್ ಮೇಲೆ ಹಾಕ್ಬಾರ್ದು.
ಕೇಕ್ ಮೇಲೆ ಹಾಕ್ಬೇಡ, ಸ್ವಲ್ಪ ವೇಸ್ಟ್ ಮಾಡ್ಬೇಡ.
ಸೈಡಲ್ಲಿ
ಎಲ್ಲಿ ಹಿಂಗ?
ಹಾಂ.
ಸಾಕು.
ಸಾಕು, ಸಾಕು.
ಸಾಕು, ಸಾಕು.
ಅಯ್ಯೋ.
ಬಾ ಅಶೋಕ್.
ಕೊಡು.
ಬಾಯ್ ಶು.
ನನಗೆ.
ಏ ಬಾ.
ಬಾ, ಈ ಕಡೆ ಈ ಕಡೆ ಬಾ.
ವಿಡಿಯೋಲೆಲ್ಲ ಹಾಕ್ಬೇಡ ಅಷ್ಟು.
ಫಸ್ಟ್ ಬೈಟ್ ನಂಗೆ.
ಅದೇನಾಗಲ್ಲ.
ಬಾ, ನೀನು ತಿನ್ಸು.
ಅವನು ಫಸ್ಟ್ ತಿನ್ನೋದಕ್ಕೆ.
ನಂಗೆ ಸ್ವಲ್ಪ ಇರೋದು ತಿನ್ಸು.
ನನ್ನ ಮೇಲೆ ಹಾಕ್ಬೇಡ.
ಇಷ್ಟೆಷ್ಟು.
ಕೇಕ್ ಮೇಲೆ ಹಾಕ್ಬೇಡ.
ಬಿಡಲ್ಲ, ಬಿಡಲ್ಲ, ಬಿಡಲ್ಲ. ಬಿಡಲ್ಲ.
ಬಿತ್ತು ಬಿತ್ತು.
ಸ್ವಲ್ಪ ಸಾಕು.
ತೋ.
ಸರಿ, ಬಾಯ್.
ನಂಗೆ ಕೊಡು.
ತೋರು. ಸ್ವೀಟು ಸಕ್ಕರೆ ತಿಂದಲ್ವಲ್ಲ, ಅದಕ್ಕೆ ಅನ್ಸುತ್ತೆ.
ತುಂಬ ಹೊಡಿಯುತ್ತೆ.
ಸಾಕು ರಜಾ. ಹಿಂದೆ ಹಾಕು ಬೇಕಾದ್ರೆ, ಹಿಂದೆ. ಕೇಕ್ ಮೇಲೆ ಹಾಕ್ಬೇಡ. ಏ, ಕೇಕ್ ತೆಗೆದ್ಮೇಲೆ ಬೇಕಾದ್ರೆ ಹಾಕು.
ಅದು ಹೋಗುತ್ತಮ್ಮ.
Happy birthday.
ಚೆನ್ನಾಗಿದೆಯಾ? ಏಯ್, ಒಂದು ನಿಮಿಷ, ಅದು ವರ್ಕ್ ಕಾಣಿಸ್ತಾ ಇಲ್ಲ.
ಸುಮ್ಮನೆ ಅರ್ಧ ಕೆಜಿ ತಗೊಳ್ಬೇಕು, ಅರ್ಧ ಕೆಜಿ ಇಲ್ಲ.
ಅರ್ಧ ಕೆಜಿ ಮೇಲೆ.
ಅರ್ಧ ಕೆಜಿ ತಗೊಳ್ಬೇಕು.
ಹ್ಞೂ, ನಾನು ಸಿಂಗಲ್ ಹಾಕಿ ವೇಸ್ಟ್ ಮಾಡೋಕ್ಕೆ ತಗೊಳ್ಳೋದು.
ಅದೇ ಮರ್ತೋಗಿ.
ವೈಟ್ ವೈಟ್ ಅಲ್ಲಿ ಏನು ಗೊತ್ತಾಗಲ್ಲ.
ಸಿಂಹದ ರಾಜ.
ಬದ ಭಯ.
ನಾನು ಸಿಂಹಗಳಿಗೆಲ್ಲ ರಾಜ. ಬಟ್ಟೆ ಹಾಕೊಂಡ್ರೆ ಏನಾಯ್ತು? ರಾಜ ರಾಜ.
ಅಪ್ಪ, ನೀ ಮನುಷ್ಯ ಇಲ್ಲ.
ಹ್ಯೂಮನ್ ಸಿಂಹ.
ಪ್ರಾಣಿ.
ನಿಮ್ಗೇನು ಗೊತ್ತು? ಇವತ್ತೊಂದು ಸತಿ ಟೀ ಮಾತ್ರ ಕೊಡಿ.
ಸಂಜೆ ಕನ್ನಡ.
ಬಟನ್ ಇದು ಮಾಡಿ. ಸಂಜೆ, ಇವಾಗ ಸಂಜೆನ ನಾನು ಸುಮ್ಮನೆ ಚಿಟಿಕೆ ಹೊಡೆದಾಗ್ತಾ ನೋಡಿ. ಹಾ, ಸಂಜು ತೋರ್ಸು. ಅಲ್ಲಿ ತೋರ್ಸು.
ಅಲ್ಲಿ ಕನ್ನಡ ಅಲ್ಲಿ ಕಾಣ್ತಾನೆ.
ತೋರ್ಸು. ನಕ್ಷೆ ಆಗ್ತಾ ಇವಾಗ ಹೆಂಗೆ? ಆ ಥರ ಒಬ್ಬನ ಸಾಕಿಟ್ಟಿದ್ದೀವಿ ನಾವು, ನಗು ಮುಖದ ಸರದಾರ.
ಅವ್ನ್ ಮಾ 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 ಹತ್ರನೇ ಬರ್ತಾ
ನೋಡು, ಅವಳಿಗೆ ಬರ್ದ ಡಿಫಾಲ್ಟ್ ಆಗಿ ಬಂದ್ಬಿಡುತ್ತೆ ಅವಳಿಗೆ.
ನನ್ನ ನಗ್ಸು.
ಯಾರನ್ನ? ಒಬ್ಬ ಸಾಕು, ನಾ ಒಬ್ಬರು ನಗಿಸೋ ಸಾಕು ನನ್ನ ಪಾಲಿಗೆ.
ನಿಮ್ಮ ಭಾಷೆಯಲ್ಲಿ ಮಾತಾಡಿ ಅವ್ರನ್ನ
ಬೇಡ, ನಗಾಕಲೇ ಮಗನ, ನಗಾಕ. ನಗಬಾರ್ದಂದ್ರೆ ಹೆಂಗ್ ನಗ್ತಾರೆ ನೋಡು, ನೋಯ್ತು ನೋಡು, ಹಂಗಾಗಿತ್ತು.
ಒಂದ್ ಸಂಜೆ ತರ ಅಂತ ನಗ್ಬೇಕಾದ್ರು.
ಆಯ್ತು, ನೀನ್ ನಗ್ಸು, ನಾನು ನಕ್ಬಿಟ್ರೆ ಆಯ್ತು, ನಗ್ಸ್ಬಿಡು.
ಆ ಥರ ಎಲ್ಲ ಕ್ಯಾರೆಕ್ಟರ್ ಸಿಗ್ಬೇಕಂದ್ರೆ ಕಷ್ಟ ಪಡ್ಬೇಕು. ಅದೆಲ್ಲ ಬಿಟ್ಟು ಡಿಫಾಲ್ಟ್ ಬರೋದು ಅದು.
ಆಯ್ತು, ನೀನ್ ನನ್ನ ನಗ್ಸು.
ಡ್ಯಾಡಿ ನಗ್ಸು.
ಯಾಕೆ
ನೀ ನಗ್.
ನಿನಗೆ ಹೇಳಿದ್ದು.
ನೀನ್ ನೆಕ್ಸ್ಟ್?
ಇವಾಗ ನೀ ನಗ್ಸು.
ನಿನ್ಗೆ ನೀನು ಚಾಲೆಂಜ್,
ಇವಾಗ.
ನಾನೆಲ್ಲ ಡಿಸ್ಟಿಂಕ್ಷನ್ ಪಾಸ್ ಆಗಿನ ಅದರಲ್ಲಿ.
ನಿನ್ಗೆ ಹಾಕ್ಸಿರೋ ಚಾಲೆಂಜ್, ನೀನ್ ನಗ್ಸು.
ನೆಕ್ಸ್ಟ್ ನೆಕ್ಸ್ಟ್ ಮುಟ್ಟಬಾರ್ದು, ಮುಟ್ಟು ಮುಟ್ಟು ನೋಡು.
ಎಲ್ಲೆಲ್ಲಿ ಕೈಯ
ಚಪಾತಿ ಹಿಟ್ಟಾಗಿದೆ ಹೊಟ್ಟೆ.
ಏ ತೊಲೆ ತೊಲೆ ತೊಲೆ.
టేస్ట్ ಇರಲ್ಲ, ಟేస్ట్ ಇರಲ್ಲ.
ಫೋನ್ ಮ್ಯೂಟ್ ಆಗೈತೆ.
ನನಗೆ ఇడ్లీ తింటియా? అచ్చుడు పెరుగు కొరుకుతావు, పెరుగు కొరుకుతావా?
ಅವಾಗ್ಲೇ ಮ್ಯೂಟ್ ಹಾಕ್ದಾಗೆ ಹೇಳ್ತಾ ಇದ್ರು ಹ್ಯಾಪಿ ಬರ್ತಡೇ ಅಂತ.
వెయ్ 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 నాలుగు.
ఏ దానికి ఇడ్లీ ఏమన్నా తెచ్చి ఇచ్చేసిపోరా
ಕೇಳಿಸಿದೆ. ಹಾ,
ಯಾರಿಗೆ
అక్కకి.
ತಿನ್ನಿಂದది
ತಿಂದ್ರಂತಲ್ಲ, ತಿಂದ್ಲಂತಲ್ಲ
ಹಂಗ పైన
అవునాಯ್ತು, అవును.
ಅವಳು, ತಿಂದಳ, ತಿಂದ್ರಲ್ಲ.
ಏನು
పైన చేసింటారు.
ఏమ్మా మాట్లాడు.
అయ్యో, ఏం పోయి అయ్యో, బాగుండాలి.
ఎట్లుండవు? ఏ, బాగుంది, సీర బాగుంది.
ಏ ತೊಲೆ ಅಜ್ಜಿ ಕೂತ್ಕೊಳ್ಳಿ ಯಶೋ.
అవును.
ಇವತ್ತು ಹೊರಗಡೆಗೆ ಮಾಲ್ಗೆ ಹೋಗ್ಬೇಕಾಗಿತ್ತು, ಅದಕ್ಕೆ ಹೋಗಿ.
ಇಲ್ಲ, ಮನೇಲಿ ಉಟ್ಕೊಂತೀನಿ.
ಹೌದಾ? ಮಾಲ್ ಕ್ಯಾಟ್ರಾಕ್ ಹೋಗ್ಬೇಕಾಗಿತ್ತು ಅದಕ್ಕೆ.
కూర్చో. 500 రూపాయలు సీరే టేస్ట్ ఉండదా చూడు టీ.
సూపర్గా ఉంది, కూర్చో.
ఉండాది నందిని ಹಾಲು.
ಅದನ್ನ ನಾನು ಹೇಳ್ಬೇಕು. ಹಾಂ, ನಂದಿನಿ ಹಾಲು.
ಚೆನ್ನಾಗಿದೆ ಚೆನ್ನಾಗಿದೆ, ರಾ ಕೂಕೋ.
ఉండు, వస్తాను.
ಬಾ ಕುತ್ಕೋ.
నీకు కావాలన్నా స్వామి?
వద్దా వద్దా వద్దా.
వద్దు వాడు భోజనం పేరు చేస్తా.
వాడు తినే వాడు తాగలేదంత.
ಏನು
ఏ కన్నడిలో చూడు కొంచెం.
టీ. కూర్చో.
అత్త చూస్తాను.
ಅದನ್ನ ನೋಡ್ಕೊಂಡೇ ಮಾಡ್ತಾ ಇರೋದು ಅವನು.
తలదొక్కున్నావా?
అద్దా చూస్తాడు.
అయ్యో, చూ.
కూర్చోరా.
ನೀನು ಅವ್ರ ಯಜಮಾನ್ರು ಮಾಡ್ಕೊಂಡಿದಾರಲ್ಲ ಅಲ್ಲಿ ಕಣ್ಣ ಕಟಿಂಗ್, ಆ ಥರ ಮಾಡಿಸ್ಕೋ.
తలదో ఉండు, టీ తెస్తాను ఉండు. టీ.
ಆವಾಗಲೇ ಖುಷಿ ಪಡೋದು ಅವ್ರು. ಆ ಥರನೇ ಖುಷಿ ಆಗೋದು ಅವ್ರಿಗೆ. ಇವಾಗ ನಿನ್ ಫ್ರೆಂಡಲ್ಲಿ ನೀನು ಇರ್ಬಾರ್ದು ನೀನು.
చూస్తావా?
ఓ
మీ ఇంటాయన చేసినట్లు కటింగ్ చేసుకోవాలంట సంజు.
ಆವಾಗಲೇ ಸಂತೋಷ ಪಡ್ತಾರೆ.
పెట్టు తలదో.
ಹಾಂ,
కటింగ్ ಮಾಡ್ಕೊಂಬಂದಿರೋದು ನೋಡಪ್ಪ ಅವತಾರನ.
మీ అవ్వా అవ్వా, మీ ఇంటాయన గురించి ఏమన్నా చెప్పు.
ಅದನ್ನೇ ಹೇಳ್ತಾ ಇರೋದು, ಆ ಥರ ಮಾಡಿಸ್ಕೋ ಚೆನ್ನಾಗಿರುತ್ತೆ ಅಂತ ಹೇಳಿದೆ ನಾನು.
ನಡಿಬಿದ್ದು ಇಟ್ಟಿಂದ మమ్మల్ని.
ನೀರೆಲ್ಲ ಇದ್ದೀರಾ? ಇದೊಂದು ವಿಚಿತ್ರ.
ಯಶೋ, ಇದು ಹಾಕಿದ್ರೆ ಏರ್ ಫಾಲ್ ಆಗುತ್ತೆ.
ಹೌದಾ?
ಏರ್ ಪಾಲಾಗತ್ತಾ?
ಕೂದಲು ಜಲ್ದಿ ಉದುರುತ್ತೆ,
ಅಪ್ಪ, ಅಷ್ಟು ಅಷ್ಟು ದೊಡ್ಡ
ಗಟ್ಟಿ ಆಗ್ತವೆ. ನಾನು ಅದಕ್ಕೆ ಹಾಕ್ತಾ ಇದ್ದೆ, ನಿಲ್ಸ್ಬಿಟ್ಟೆ.
ಉದ್ಯೋಗ ಇದು ಉದ್ಯೋಗ ಕೆಲಸದಲ್ಲಿ ಇದ್ಕೊಂಡು ನಾವು ಭಿಕ್ಷದವರು ಮಾಡಿಬಿಟ್ಟ ನಮ್ಮನ್ನ.
ಅದು ಅವ್ರು ಮಾಡಿರೋ ತಪ್ಪಲ್ಲ ಅದು.
ನೋಡು, ಅವ್ರ ತಮ್ಮನ ಮಗನ ಫಾರಿನ್ ಕಳಿಸ್ದ ಅಮೆರಿಕಾಗೆ. ಅವ್ರು ಬಂದು ಬಂದು ದುಡ್ಡು ತಗೊಳ್ಳೋದು, ಸಂಬಳ ಬಂದಿದ ತಕ್ಷಣ ಇಲ್ಲಿಲ್ಲ, ಅಲ್ಲೊಂದು ಅಂಗಡಿಯಲ್ಲಿ ಕುತ್ಕೊತಾರೆ, ಅಲ್ಲಿ ತಗೊಂಡು ಹೋಗೋದು.
ಸಂಜೆ ತೋರ್ಸು.
ಏನಪ್ಪ ಮಕ್ಕಳಿಗೆ ಒಂದು ಗ್ರಾಮ ಬೇಡ ಅಮ್ಮ ಒಡವೆ ಮಗುಗೆ, ಹೆಣ್ಮಗುಗೆ.
ಮತ್ತೆ ಅದೆಲ್ಲ ಏನಂದ್ರೆ ಫೋಟೋಲ್ಲಿ ಇರೋದು.
ಅದೆಲ್ಲ ಕವರ್ನಲ್ಲಿ ಇತ್ತು ಇತ್ತು ನಂದೆಲ್ಲ.
ಮತ್ತೆ ಕೊಟ್ಟಾಯ್ತಲ್ಲ ಇನ್ನೇನು.
ಅಂಗಡಿ ಮಾಡಿದೆ, ನೆಕ್ಲೆಸ್ 10,000ಕ್ಕೆ ತಗೊಂಡಿದ್ದು 5,500 ಅವಾಗ.
ಒಂದು ಉಂಗುರ ಇಸ್ಕೊಟ್ರೆ ನನಗೆ.
ಅಷ್ಟೇ ತಾನೇ, ಅದೇನು ದೊಡ್ಡ ವಿಷಯ ಇಲ್ಲ, ನಿನಗಿಂತ ದೊಡ್ಡ ವಿಷಯ ಇಲ್ಲ.
ಉಂಗುರ ಬರಬೇಕು ಡಾಟ ಅಷ್ಟೇ ನನಗೆ.
ಅಷ್ಟೇ ತಾನೇ.
ಹಿಂಗೆ ಹಾಗೆಲ್ಲ ಮಾಡಿಕೊಟ್ರೆ ಆಮೇಲೆ ಹಾ ಹೇಳ್ತಾರೆ.
వా, వాళ్ళు తమాషకు చెప్తే నువ్వేం.
ಉಣ್ಣೆ ಸೇಸಿಸ್ತ ఏమ్మా?
అవునవును, రా కూర్చో.
ಆಮೇಲೆ ಅವನು ರಾತ್ರಿ ರಾತ್ರಿ ಬರ್ತಾನೆ ನಮ್ಮ ಮನೆಗೆ, ಕೊಡು ನಾನು ಉಂಗುರ ಬಿಚ್ಚ ಸಂಜು. ಇವಾಗಲೇ ಗುರಾಯಿಸ್ತಾನೆ ಅವನು, ನನಗೆ ನೋಡಕ್ಕಾಗ್ತಾ ಇಲ್ಲ. ಇವಾಗಲೇ ಗುರಾಯಿಸ್ತಾನೆ ಅವನು. ಉಂಗುರ ಅಂದ್ರೆ ಏಯ್ ಮಾಮ ಗೇಮ, ಆಮೇಲೆ ಫಸ್ಟ್ ಉಂಗುರ ಕೊಡು. ಉಂಗುರ ಮಾಡಿಸ್ಕೊಟ್ರೆ ನಾನು ಆಯ್ತು ಸ್ವಾಮಿ ಅಂತ ಕೊಡ್ಬೇಕಾಗತ್ತೆ ಅವನು ಉಂಗುರ.
అవునారా?
ಅದ್ರ ಜೊತೆಗೆ ಇರೋದಕ್ಕೆ ಕಿತ್ಕೊಂಡು ಹೋಗ್ತಾನೆ ಅವನು.
ఏమో రవి చెప్పిందంతా సీరియస్.
ಒಳ್ಳೆಯವನಪ್ಪ ಅವನು, ಅದೆಲ್ಲ ಈಸ್ಕೊಳ್ಳಲ್ಲ.
ಅವ್ನು ಸಂಜೆ ಒಳ್ಳೆಯವನು, ನಾನು ಅದಕ್ಕೆ. ಏ
అయ్యో
ನಾಚಿ ನೀರಾದನು ಸಂದರ ಪುರುಷರು.
కటింగ్ చేసుకుని చూడు ఎంత వేసింది చూడు, వీడిది ఎంత బాగుండదు చూడు.
ಇವತ್ತು ಮಾಡ್ಸಿರೋದು ನಾನು, ಇವತ್ತು ಬೆಳಗ್ಗೆ ಮಾಡಿಸಿರೋದು ಕಟಿಂಗ್.
ఇప్పుడు చేపించింది ఈరోజు.
ಅವನು ಕಡಿಮೆ ಇದ್ದಿದ್ದು.
ಎಷ್ಟು ಗಂಟೆಗೆ ಎದ್ರಿ ಎಲ್ಲ?
ನಾನು ಪ್ರಿಯಾ ಫಸ್ಟ್ ಎದ್ಲು
ಎಷ್ಟು ಟೈಮ್?
7 ಗಂಟೆಗೆ. 7 ಗಂಟೆಗ?
ಹ್ಞೂ, ನಾನು 10-11
ಹಾಂ, 7 ಗಂಟೆಗೆ.
ಇರೋ, ನಾನು ಕರೆಕ್ಟಾಗಿ ಮಾಡ್ತೀನಿ.
ಗಂಟೆಗೆ ಎದ್ದೊಳೋದು. ಇವತ್ತು 8 ಗಂಟೆಗೆಲ್ಲ ಎದ್ದು ರೆಡಿಯಾಗಿ ಇಡ್ಲಿ ತಿಂದ್ಬಿಟ್ಟು ಮಾತ್ರೆ ಕುಡಿದ್ಬಿಟ್ಟು ಟೀ ಕುಡಿದ್ಬಿಟ್ಟು
నెక్స్ట్ వీక్ ಹೋಗೋಣ ಸುಮ್ಮನೆ.
ಫೋನ್ చేస్తే ఇలా మాట్లాడతారు.
ಆಮೇಲೆ ಫೋನ್ ಮಾಡ್ತೀರಾ ನೀವು? ರಾತ್ರಿ ಫೋನ್ ಮಾಡಬಾರ್ದಾ?
అంతా చేసింది ఫోన్ చేస్తే ఇలా మాట్లాడతారు.
ಹಾಂ
ಒಂದ್ ಚೆನ್ನಾಗಿ ನೆಕ್ಸ್ಟ್ ಟೈಮು.
ఫోన్ వచ్చే వారం పోతాంలే.
ಅಮ್ಮ, వచ్చే వారం డౌట్ నేను వచ్చేది.
ఎలా?
అయ్యలేమ్మా లేసేకి నాకు.
ఇలా మోసం చేస్తే ఎవరు వస్తారు?
నువ్వు లేదు, ఫస్టే చెప్తాను, నువ్వు రెడీ అవ్వు.
ఇలా మోసం చేస్తే ఎవరు వస్తారు?
అమ్మా వాళ్ళకి లేసేకి అవ్వలేదు చలికి.
ఏ 11 గంటలకి లేయి ఏమంట.
ಓ ಎಲ್ಲ ಲಾಸ್ಟ್ ಲಾಸ್ಟ್ ಪೂಜೆ ಆಗೋದು ನಮ್ದೇನೆ. ಎಲ್ಲ ಒಂದು ಲಾಸ್ಟ್ ಪೂಜೆ ಆಗೋದು ನಮ್ದೇನೆ.
వాళ్ళ గేట్ క్లోజ్ చేసి
ಗೇಟ್ ಕ್ಲೋಸ್ ಮಾಡ್ಬೇಕಾದ್ರೆ ನಡ್ರಿ ನಡ್ರಿ ಅಂತಿರ್ತಾರೆ, ಅವಾಗ ಹೋಗ್ಬೇಕು.
ఏం నేను జాస్తి చేసేలే, కొంచెం తనం అన్నంతకు మాత్రం.
ನಿಮ್ದು ಅಷ್ಟೇ ತಾನೆ.
అంతదా మరి ఇంకెంత చేస్తారు పోయి.
ಹಂಗೆ
మా అమ్మ ఎంత చేస్తావు నేను కదా.
ಓಂ ನಮಃ ಶಿವಾಯ. ಸಂಜು ಆಂಟಿ ಆಗಿದ್ದ.
ಅಲ್ಲಿ ಎಲ್ಲರೂ ಕೊಡ್ತಿರ್ತಾರೆ, ಯಾರು ನಮ್ಮ ಅಂಬ್ಲಿ ತಗೊಂಡು ಓಡೋಗ್ತಾರೆ, ಆ ಥರ ಮಾಡ್ತಾರೆ. ಆಮೇಲೆ ಸಂಜೆ ಕಳಿಸ್ಬೇಕು ರೆಸ್ಕ್ಯೂ ಮಾಡ್ಕೊಂಬಾರೋ ಅಂತ ಹೇಳ್ಬಿಟ್ಟು. ಅವ್ನು ಹೋಗ್ಬಿಟ್ರೆ ಪಾತ್ರೆ ಸಮೇತ ವಾಶ್ ಮಾಡಿ ಹಾಕ್ಬಿಟ್ಟು ಬಂದ್ಬಿಡ್ತಾನೆ ಎಲ್ರು. ಅಂಬ್ಲಿ ಕುಡ್ದೆ ಮುಂದೆ ಹೋಗ್ತೀಯ, ಇಲ್ಲ ನೋಡಿ ಇಲ್ಲೇ ಇಲ್ಲೇ ಕುಣಿಸ್ಬಿಡ್ತೀನಿ ನಿಮಗೆ ಅಂತಾನೆ.
ಬಸವನರ.
ಸೊ ಇವಾಗ ಲಂಚಿಗೆ ಹೋಗ್ತಾ ಇದ್ದೀವಿ. ನಾನು, ಯಶು, ಸಂಜು ಬಂದಿದ್ದಾರೆ. ಸಂಜು ನಮ್ಮ ಅಕ್ಕ ಬರ್ಡೇ.
ಡ್ರೈವರ್.
Birthday girl.
Driver ಎಲ್ಲಿ? ಡ್ರೈವರ್ ಬಗ್ಗೆ
ಡ್ರೈವರ್ ಎಲ್ಲಿದೆ?
ಡ್ರೈವರ್ ಬಗ್ಗೆ ಹೇಳಲ್ಲ.
ಡ್ರೈವರ್ ಬಗ್ಗೆ ಎಲ್ಲ ಹೇಳ್ಬಾರ್ದು.
ಟಾಟಾ ಕೊಡಲ್ವಾ?
ಕೊಡಲ್ಲ, ಟಾಟಾ ಮಾಡ್ತೀವಿ. ಸೊ ಇವಾಗ ಲಂಚಿಗೆ ಹೋಗ್ತಾ ಇದ್ದೀವಿ, Non veg lunch.
Lunch non ವೆಜ್ಜಾ?
Non veg ತಾನೇ? ವೆಜ್ಜಾ ನಾನ್ ವೆಜ್ಜಾ?
ಏ, ಬೆಳಗ್ಗೆ ಟಿಫನ್ ಮಾಡಲ್ಲ, ನಾನ್ ವೆಜ್ ತಿನ್ಬಿಡ.
Non veg.
ಸಂಜೆ ಪಾಪ ಸಂಜೆ ವೆಜ್ ಅಂದ್ರೆ ಇವಾಗ ಇಲ್ಲೇ ಇಲ್ಲಿ ಮತ್ತೆ ಹೋಗ್ತಾ ಮನೆಗೆ. ಹಿಂಗೆ ಮನೆಗೆ ಹೋಗ್ಬಿಡ್ತೀನಿ.
ಎಲ್ಲಿ?
krutunga.
ನೀನು ಬಂದಿದ್ಯಾ ತುಂಬ ದಿವಸ ಆದ್ಮೇಲೆ.
ಸಹಕಾರ ನಗರ್ krutunga ಕಣೋ.
ಗೊತ್ತಿಲ್ಲ.
ತುಂಬಾ ದಿನ ಆಯ್ತು.
ಚಿಕ್ಕ ವಯಸ್ಸು.
ಸೊ ಬರ್ಡೇ ಸೆಲೆಬ್ರೇಷನ್ ಎಲ್ಲ ನೋಡಿದ್ರಲ್ಲ, ಫಸ್ಟ್ ನಮ್ಮ ಅಜ್ಜಿ ಮನೆಗೆ ಹೋದ್ವಿ. ನೆಕ್ಸ್ಟ್ ಡೇ ಮಾರ್ನಿಂಗು ಆ್ಯಕ್ಚುಲಿ ನಾವು ಬಂದಿದ್ದು ಲೇಟ್ ಆಯಿತು, ದೇವಸ್ಥಾನ ಎಲ್ಲ ಕ್ಲೋಸ್ ಆಗಿರುತ್ತೆ ಅಂತ ದೇವಸ್ಥಾನಕ್ಕೆ ಹೋಗದೆ ಅಜ್ಜಿ ಮನೆಗೆ ಹೋದ್ವಿ. ನಮ್ಮ ಮನೇಲಿ ದೊಡ್ಡವರು ಅಂತ ಯಾರಿಲ್ಲ, ಹಂಗಾಗಿ ಅಜ್ಜಿ ಆಶೀರ್ವಾದ ತೊಗೊಂಡ್ರೆ ಒಳ್ಳೇದು ಅಂತ ಅನ್ನಿಸ್ತು. ಹಂಗಾಗಿ ಅಜ್ಜಿ ಮನೆಗೆ ಹೋಗ್ಬಿಟ್ಟು ಸ್ವಲ್ಪ ಅಜ್ಜಿ ಹತ್ರ ಕೂತ್ಕೊಂಡು ಹಾಗೆ ಮಾತಾಡಿಕೊಂಡು ಟೈಮೆಲ್ಲ ಸ್ಪೆಂಡ್ ಮಾಡಿಕೊಂಡು ಚೆನ್ನಾಗಿತ್ತು, ಫನ್ನಿಯಾಗಿ. ಇವ್ರು ಬಂದು ನಮ್ಮ ಮಮ್ಮಿಯವರ ಅಮ್ಮ ಇದ್ದಾರಲ್ಲ, ಅವ್ರ ತಂಗಿಯವರು, ಚಿಕ್ಕ ಅಜ್ಜಿ ಆಗಬೇಕು ನಮಗೆ. ಸೊ ಸಂಜು, ಜಾನು ಎಲ್ಲ ನಿಮ್ಗೆ ಗೊತ್ತಿರುತ್ತೆ. ನನ್ನ ಹಳೆ ವೀಡಿಯೋಸ್ ಯಾರೆಲ್ಲ ಮೊದಲಿಂದ ನೋಡ್ತಾ ಇದ್ದಾರಲ್ಲ ಅವ್ರಿಗೆ ಗೊತ್ತಿರುತ್ತೆ ಸಂಜು ಯಾರು ಅಂತ. ಸೊ ಅವ್ರ ಮೊಮ್ಮಗನೇ ಸಂಜು.
ನನ್ನ ಹಳೆ ವಿಡಿಯೋಸಲ್ಲಿ
ಇಬ್ಬರು ಇದ್ದಾರೆ, ಸಂಜು, ಅವ್ರ ಅಕ್ಕ ಜಾಹ್ನವಿ ಅವಳು ಇದ್ದಾಳೆ. ಸೊ ಅವರೆಲ್ಲ ನಮ್ಮನೇಲೇ ಬೆಳೆದಂಥ ಮಕ್ಕಳು. ಸೊ ಅದಾದಮೇಲೆ ಅವನು ಕರ್ಕೊಂಡು ಹೋಟೆಲಿಗೆ ಬಂದ್ವಿ. ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಮಾಡಿರಲಿಲ್ಲ, ಹಂಗಾಗಿ ಡೈರೆಕ್ಟಾಗಿ ಲಂಚ್ ಮಾಡೋಣ ಅಂದ್ಬಿಟ್ಟು ಇಲ್ಲಿ krutunga ಅಂತ ಒಂದು ಹೋಟ್ಲಿದೆ ಸಹಕಾರ ನಗರಲ್ಲಿ, ಅಲ್ಲಿ ಬಂದ್ವಿ. ತುಂಬ ವರ್ಷದಿಂದ ಬಂದಿದ್ವಿ, ಬಟ್ ಅಲ್ಲಿ ಫುಡ್ ಚೆನ್ನಾಗಿತ್ತು. ಬಟ್ ಇವಾಗಂತೂ ತುಂಬ ಕೆಟ್ಟದಾಗಿದೆ. ಸೊ ಯಾರಾದರೂ ಹೋಗಂಗಿದೆ ದಯವಿಟ್ಟು ಹೋಗಬೇಡಿ. ಈ ರೋಡ್ ಸೈಡಲ್ಲಿ ಮಾಡ್ತಾರಲ್ಲ ಅವರು ಎಷ್ಟೋ ಬೆಟ್ರಾಗಿ ಮಾಡ್ತಾರೆ, ಇವ್ರಿಗೆ ಕಂಪೇರ್ ಮಾಡಿದ್ರೆ ಅಷ್ಟು ವರ್ಸ್ಟ್ ಆಗಿತ್ತು. ನಾನು ಒಂದೆರಡು ಜೋಳದ ರೊಟ್ಟಿ ಹಾಗೆ ಎಣ್ಗಾಯಿ ತೊಗೊಂಡೆ. ಅವರೆಲ್ಲ ಒಂದು ಪಾಟ್ ಬಿರಿಯಾನಿ ಹಾಗೆ ಚಿಕನ್ ಪ್ಲ್ಯಾಟರ್ ತೊಗೊಂಡ್ರು. ಸೊ ಯಾವುದು ಅಂದರೆ ಯಾವುದೂ ಚೆನ್ನಾಗಿಲ್ಲ, ಒಂದು ಇಷ್ಟು ಕೂಡ ಚೆನ್ನಾಗಿಲ್ಲ, ಇನ್ಕ್ಲೂಡಿಂಗ್ ಸೂಪು ಯಾವುದು ಚೆನ್ನಾಗಿಲ್ಲ. ಪ್ರೈಸ್ ಅಂತೂ ತುಂಬ over priced, worth for money ಅಂತೂ ಅಲ್ವೇ ಅಲ್ಲ, ವೇಸ್ಟ್ ಅಂತಲೇ ಅನ್ನಿಸ್ತು ನಮಗೆ. ಎಲ್ಲ ಅರ್ಧಕ್ಕರ್ಧ ಊಟ ಹಾಗೆ ಬಿಟ್ಬಿಟ್ಟು ಎಷ್ಟು ಕೂಡ ತಿಂದಿಲ್ಲ, ಯಾಕಂದ್ರೆ ತುಂಬ ಖಾರ, ಟೇಸ್ಟ್ ಇಲ್ಲ, ಬರೀ ಗರಂ ಮಸಾಲ ಹಾಕಿಟ್ಟಿದ್ರು. ಸೊ ಹಾಗಾಗಿ ಯಾರೂ ಸರಿಯಾಗಿ ತಿಂದೇ ಇಲ್ಲ. ನಾನು ಎಣ್ಗಾಯಿ ತೊಗೊಂಡಿದ್ದೆ ನೋಡಿ, ಅದರಲ್ಲಿ ಪೂರ್ತಿ ಬೆಲ್ಲ ಹಾಕಿಟ್ಟಿದ್ದಾರೆ. ಎಷ್ಟು ಬೆಲ್ಲ ಹಾಕಿಟ್ಟಿದ್ದಾರೆ ಅಂದರೆ ಅದು ಖಾರ ಅಂತಲೇ ಗೊತ್ತಾಗಲ್ಲ, ಆ ರೇಂಜಿಗೆ ಬೆಲ್ಲ ಹಾಕಿದ್ರು. ಸೊ ಯಾರಾದರೂ ಈ ಹೋಟೆಲ್ ವಿಸಿಟ್ ಮಾಡಬೇಕು ಅಂತ ಇದ್ದರೆ ದಯವಿಟ್ಟು ಯಾರೂ ಹೋಗಬೇಡಿ.
ಇದಾದಮೇಲೆ ನಾವು ಊಟ ಎಲ್ಲ ಮಾಡಿಕೊಂಡು ಹಾಗೆ ಮನೆಗೆ ಹೋದ್ವಿ. ಮನೆಗೆ ಹೋದ್ಮೇಲೆ ಸ್ವಲ್ಪ ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು ನೈಟು ಬೇರೆ ಕಡೆ ಡಿನ್ನರ್ಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಆ ವಿಡಿಯೋನ ನೆಕ್ಸ್ಟ್ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋಲಿ ಶೇರ್ ಮಾಡ್ತೀನಿ. ಹಾಗೆ ಪಾಟ್ ಬಿರಿಯಾನಿ ತೊಗೊಂಡ್ರು ಅಂತ ಅಂದೆಲ್ಲ, ಪಾಟ್ ಬಿರಿಯಾನಿ ಎಲ್ಲ ಶೇರ್ ಮಾಡ್ಕೊಂಡು ಊಟ ಮಾಡ್ತಾ ಇದ್ದಾರೆ.
ಇದಾಗಿತ್ತು.
ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಾಳೆ ಮತ್ತೆ ಇನ್ನೊಂದು ವಿಡಿಯೋ ಒಂದಿಗೆ ಭೇಟಿ ಆಗ್ತೀನಿ. Until then, take care, bye.